ಬಟ್ಟೆ ವಿನಾಯಕನ ಭಕ್ತರಿಗೆ ಬಟ್ಟೆ ವಿನಾಯಕ ಒಳ್ಳೇದು ಮಾಡಿ.
ಶ್ರೀ ಬಟ್ಟೆ ವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳಿ. ನಿಮ್ಮ ಮಗ ಬಹಳಷ್ಟು ಶ್ರಮಜೀವಿ, ಪ್ರಾಮಾಣಿಕವಾದಂಥ ಹುಡುಗ, ಪರಿಸರದಲ್ಲಿಯೂ ಕೂಡ ಉತ್ತಮವಾದಂಥ ಹೆಸರನ್ನು ತನ್ನ ಸೇವೆಯ ಮೂಲಕವಾಗಿ ತೆಗೆದುಕೊಂಡಿದ್ದಾರೆ. ಇನ್ನೂ ಕೂಡ ಅವರ ಈ ವ್ಯವಹಾರ ದಿನದಿಂದ ದಿನಕ್ಕೆ ಬೆಳಗಬೇಕು ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಜ್ಯೋತಿಯನ್ನು ಬೆಳಗಿಸಿಕೊಳ್ಳುವಂತೆ ತಮ್ಮನ್ನು ವಿನಂತಿಸ್ತಾ ಇದ್ದೇವೆ.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ಬಟ್ಟೆ ವಿನಾಯಕ ಎಲೆಕ್ಟ್ರಾನಿಕ್ಸ್ನ ಮಾಲಕರು ರಾಘವೇಂದ್ರ ಪೂಜಾರಿ ಅವರು. ಅವರು ಈ ಬಟ್ಟೆ ವಿನಾಯಕ ಟವರ್ಸ್ನಲ್ಲಿ ನೂತನವಾಗಿ ಬಟ್ಟೆ ವಿನಾಯಕ ಎಲೆಕ್ಟ್ರಾನಿಕ್ಸ್ ಶಾಪನ್ನು ಓಪನ್ ಮಾಡಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಮೊದಲೇ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಒಂದು ಉತ್ತಮವಾದಂಥ ಮಳಿಗೆಯನ್ನು ನೀವು ಓಪನ್ ಮಾಡಿದಿರಿ, ಎಲೆಕ್ಟ್ರಾನಿಕ್ ಮಳಿಗೆ. ನಾವು ಏನಿದ್ರೂ ಬ್ರಹ್ಮಾವರ ಉಡುಪಿಗೆ ಹೋಗಬೇಕಿತ್ತು, ಅದನ್ನು ನೀವು ಸ್ವಲ್ಪ ಉಳಿಸಿದಿರಿ, ಹೋಗುವಂಥ ಒಂದು ಕೆಲಸವನ್ನು ಉಳಿಸಿದಿರಿ.
ಹೌದು
ಇಲ್ಲಿ ಎಲ್ಲ ವಿಧದ ಒಂದು ಐಟಮನ್ನು ತಂದಿರಿಸಿದಿರಿ.
ಹೌದು.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಈ ಕಸ್ಟಮರ್ಸಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟ?
ಇಲ್ಲ, ಎಲೆಕ್ಟ್ರಾನಿಕ್ಸ್ ನಾನು ತುಂಬ ಟೈಮ್ ಇದು ಮಾಡ್ತೇನೆ. ಆದರೆ ಅಂದರೆ ನಮ್ಮಲ್ಲಿ ಐಟಮ್ ಎಲ್ಲದೂ ಉಂಟು.
ಹಾಂ ಹಾಂ,
ಈಗ ನಾರ್ಮಲಿ ಅಂದರೆ ನಮ್ಮ ಹತ್ರ ಹೆಚ್ಚಿನ ಕಸ್ಟಮರ್ ಅಂದರೆ ಐಟಮ್ ಅಂದರೆ ಗೊತ್ತುಂಟು ಉಂಟಂತ ಹೇಳಿ ನೋಡಿ ಬರ್ತಾರೆ.
ಹೌದು
ಕೆಲವರು ನೋಡ್ತಾರೆ, ತೆಗೆದು ನೋಡುದು, ಯಾಕಂದ್ರೆ ನಮ್ಮಲ್ಲಿ ಇಡುವಂಥ ಸ್ಥಳಾವಕಾಶ ತುಂಬ ಕಡಿಮೆ.
ಹೌದು ಹೌದು.
ಹಾಗಾಗಿ ಅವ್ರಿಗೆ ಅಷ್ಟು ಗ್ರಾಹಕರು ನಮ್ಮವರೇ ಆದ್ದರಿಂದ ಸ್ವಲ್ಪ ವೆಯ್ಟ್ ಮಾಡಿ ನಾವು ಕೊಟ್ಟದನ್ನು ನೋಡಿ ತಗೊಂಡು ಹೋಗ್ತಿದ್ರು.
ಹಾಂ ಹಾಂ ಹೌದು, ಡಿಸ್ಪ್ಲೇ ಮಾಡಲಿಕ್ಕೆ ಆಗ್ತಿರಲಿಲ್ಲ.
ಅದಕ್ಕೆ ಡಿಸ್ಪ್ಲೇ ಮಾಡ್ಲಿಕ್ಕೆ ಜಾಗ ಇಲ್ಲ ನಮಗೆ.
ಹೌದು
ಅದಕ್ಕೋಸ್ಕರ ನಂದು ಅಂತ ಹೇಳಿದರೆ ಯಾಕೆ ಒಂದು ಸ್ವಲ್ಪ ದೊಡ್ಡ ಜಾಗ ತಗೊಂಡು ಇದು ಮಾಡಬೇಕು, ಡಿಸ್ಪ್ಲೇ ಇಡಬೇಕಂತ ಹೇಳಿ ನಾನು ಆಲೋಚನೆ ಮಾಡಿ ಜೊತೆಗೆ ಸಂತೋಷ್ ಶೆಟ್ಟರ್ ಸಹಕಾರದಿಂದ ಅವ್ರು ಹೇಳಿದರು, ನೀ ಇಲ್ಲಿ ಮಾಡಿದೆ ನಿಮಗೆ ನಿಮಗೆ ಯಾಕೆ ನನಗೆ 4 ಅಂಗಡಿಗೆ ಇದು ಮಾಡಿ ಕೊಟ್ಟಿದ್ದಾರೆ ಅವರು.
ಹೌದು. ಹಾಂ ಹಾಂ ಹ್ಞೂ ಹಾಂ ಹಾಂ ಹೌದು, ಒಳ್ಳೆ ಸ್ಥಳದಲ್ಲಿ ಕೊಟ್ಟಿದ್ದಾರೆ ಎಂಟ್ರೆನ್ಸಲ್ಲೇ.
ಹಾಗಾಗಿ ಅವರಿಗೂ ನಾನು ಚಿರಋಣಿ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಸ್ಥಳ ಹೌದು, ಎಂಟ್ರೆನ್ಸ್ ಸ್ಥಳವನ್ನು ಕೊಟ್ಟಿದ್ದಾರೆ.
ಹಾಂ ಹಾಂ
ಅದಕ್ಕೆ ಡಿಸ್ಪ್ಲೇ ಮೇಯ್ನ್ ನನಗೆ ಇಲ್ಲಿ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಕಸ್ಟಮರ್ಗೆ ತೋರಿಸ್ಲಿಕ್ಕೆ.
ಹಾಂ ಹೌದು,
ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ಕಸ್ಟಮರ್ ಬಂದವರು ನಮ್ಮ ಹತ್ರ ಯಾವ ಐಟಮ್ ನೋಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ ಆಗೋದಿಲ್ಲ,
ಹೌದು, ಹಾಗಾಗ್ಲಿಕ್ಕೆ ಹೋಗಿ ನಾನು ಇಲ್ಲಿ ಡಿಸ್ಪ್ಲೇ ಹಾಕಿ ಎಲ್ಲ ಐಟಮ್ ಇಟ್ಟಿದ್ದೆ. ನಮ್ದು ಇನ್ನೂ ಸೆಟ್ಟಿಂಗ್ ಆಗಲಿಲ್ಲ, ಇನ್ನೂ 1-1.5 ತಿಂಗಳು ಬೇಕಾಗ್ತದೆ.
ಆಗಲಿಲ್ಲ.
ಯಾಕಂದ್ರೆ ನಾನು ಸೆಟ್ಟಿಂಗ್ ಮಾಡಿದ್ದೆ ಖಾಲಿ ಒಂದು 2 ದಿವಸ.
ಆಗ
ಈ ನಮ್ಮ ಹುಡುಗರೆಲ್ಲ ಇದೆ, ಯಾಕಂದ್ರೆ ರಾತ್ರಿ ಎಲ್ಲ ಹುಡುಗರು ಹಾಗೆ ಒಂದು 3, 2, 1 ಗಂಟೆ 2 ಗಂಟೆವರೆಗೆ ಎಲ್ಲ ಹುಡುಗರ ಸಹಕಾರದಿಂದ ನಾನು ಇಷ್ಟು ಮಾಡಿದ್ದೇನೆ.
ಖಂಡಿತ ಖಂಡಿತ. ಹಾಂ ಹೌದು, ಖಂಡಿತ.
ಹೌದು ಹೌದು
ಭಾಳಷ್ಟು ವರ್ಷಗಳಿಂದ ಈ ಎಲೆಕ್ಟ್ರಾನಿಕ್ ಇದರ ವೃತ್ತಿಯಲ್ಲಿದ್ದೀರಿ ತಾವು.
ಹೌದು ಹೌದೌದು ಹೌದು.
ಒಂದೊಂದು ಹಂತವಾಗಿ ಮೇಲೆ ಬಂದವರು ತಾವು. ಸರ್ವಿಸ್ ಮಾಡಿ ಆಮೇಲೆ ಒಂದೊಂದು ಶಾಪ್ ಇಟ್ಟು ಈಗ ನಿಮ್ಮ ಹತ್ರ ಎಷ್ಟು ಶಾಪ್ ಇದೆ ಸರ್?
ನಮ್ಮ ಹತ್ರ ಟೋಟಲ್ ಇದೀಗ ನಮ್ಮದು ಯಾಕಂದ್ರೆ ನಾರ್ಮಲಿ ಕೊಕ್ಕರ್ಣಿಯಲ್ಲಿ ನಮ್ಮದು 3 ಶಾಪ್ ಉಂಟು.
3 ಶಾಪ್ ಇದೆ. ಹಾಂ, ಒಂದು ಉಂಟು.
ಈಗ ಬಾರ್ಕೂರಲ್ಲಿ ಮಾಮೂಲಿ ಉಂಟು, ಅಲ್ಲಿ ಒಂದು ಎದುರುಗಡೆ ಗೋಡನು ಪ್ಲಸ್ ಆಚೆ ಶಾಪ್ ಉಂಟು.
ಹಾಂ ಹೌದು, ಎರಡನೇದಾಯ್ತು.
ಇದೀಗ 2, ಇದು ಮೂರನೇದು.
ಹಾಂ, ಇದು ಮೂರನೇದು ಬಾರ್ಕೂರಲ್ಲಿ.
ಹೌದು, ಮೂರನೇ.
5 ಶಾಪ್ ಇದೆ ಈಗ.
ಹೌದು ಹೌದು
5 ಶಾಪ್. ನೀವು ಮತ್ತು ನಿಮ್ಮ ಸಹೋದರ ರಂಜನ್ ಅವರು ಸೇರಿಕೊಂಡು ಇದನ್ನೆಲ್ಲ ಎಲ್ಲ ಒಂದು ವ್ಯವಸ್ಥೆವಾಗಿ ನೋಡಿಕೊಳ್ತಿದ್ದೀರಿ.
ಹೌದು ಹೌದು ಹೌದೌದು ಸರ್,
ಅದೇ ರೀತಿ ಇಲ್ಲಿ ಕೂಡ ಒಂದು ಉತ್ತಮವಾದ ಕಸ್ಟಮರ್ಸ್ ಎಲ್ಲ ಬರಲಿ, ನಿಮಗೆ ಭಾಳಷ್ಟು ಸೇಲ್ಸ್ ಆಗಲಿ ಅನ್ನೋ ಶುಭಕಾಮನೆಗಳು ನಮ್ಮ ಚಾನಲ್ ಪರವಾಗಿ.
ಹೌದು ಸರಿ. ಕಸ್ಟಮರ್ಗೆ ನಾನು ಹೇಳಿದ್ರೆ ಯಾಕಂದ್ರೆ ಎಲ್ಲರೂ ಬನ್ನಿ ಪರ್ಚೇಸ್ ಮಾಡಿ. ಯಾಕಂದ್ರೆ ಹೇಳಿ ನಾರ್ಮಲ್ ನಿಮಗೆ ಎಲ್ಲ ಐಟಮ್ ಉಂಟು. ಯಾಕಂದ್ರೆ ನಮ್ಮದು ಮೇನ್ ಅಂತ ಹೇಳಿದ್ರೆ ಸೇಲ್ಸ್ ಅಲ್ಲ, ಮೇನ್ ಸರ್ವಿಸ್.
ಹ್ಞೂ
ಯಾಕಂದ್ರೆ ನೀವು ತಗೊಂಡ್ರ ಮೇಲೆ ಸರ್ವಿಸ್ ಕೊಡುವಂಥ ಜವಾಬ್ದಾರಿ ನಮ್ದು. ಯಾಕಂದ್ರೆ ನಮ್ಮದು ಸರ್ವಿಸಿಗೋಸ್ಕರ ನಾವು ಇದು ಮಾಡಿದ್ದೇವೆ ಅಷ್ಟೇ ಬಿಟ್ಟರೆ ಮೇನ್ ಸರ್ವಿಸಿಂದ ನಾವು ಬಂದವರು.
ಹೌದು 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 ಹೌದು. ಎಲ್ಲರೂ ಬನ್ನಿ, ಐಟಮ್ ಪರ್ಚೇಸ್ ಮಾಡಿದಾಗ ನಿಮ್ಮ ಸರ್ವಿಸ್ ನೀವೇ ಮಾಡಿ ಕೊಡ್ತೀರಿ ಅಲ್ವಿ.
ಎಲ್ಲರೂ ಬನ್ನಿ, ಐಟಮ್ ಪರ್ಚೇಸ್ ಮಾಡಿ. ಹೌದು ಹೌದು, ಸರ್ವಿಸ್ ಮಾಡಿ.
ಹಾಗೆ ಆಗಲಿ ಸರ್, ಶುಭವಾಗಲಿ ನಿಮಗೆ. ಧನ್ಯವಾದಗಳು ಸರ್ ತಮಗೆ.
Thank you.
ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಈ ಕಟ್ಟಡದ ಮಾಲೀಕರು, ಅಂದರೆ ಬಟ್ಟೆ ವಿನಾಯಕ ಟವರ್ಸ್ನ ಮಾಲೀಕರು ಇರುವರು ಇದ್ದಾರೆ. ಅವರು ಇಂದು ಈ ಬಟ್ಟೆ ವಿನಾಯಕ ಎಲೆಕ್ಟ್ರಾನಿಕ್ಸ್ನ ಉದ್ಘಾಟನೆ ಸಮಯದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಸರ್, ಅವರಿಗೆ ರಾಘವೇಂದ್ರ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಸರ್?
ರಾಘವೇಂದ್ರ ಅವರು ಒಬ್ಬರು ಶ್ರಮಜೀವಿ.
ಹಾಂ
ಈ ಮುಂಚೆ ಭಾಳಷ್ಟು ಸರ್ವಿಸನ್ನು ಕೊಟ್ಟು ಅದರ ನಂತರ ಎಲೆಕ್ಟ್ರಾನಿಕ್ ಶಾಪನ್ನು ಓಪನ್ ಮಾಡಿದವರು ಬಾರ್ಕೂರಿನಲ್ಲಿ.
ಹಾಂ
ನಂತರ ಕೊಕ್ಕಡಲ್ಲಿ ಒಂದು ಬ್ರಾಂಚ್ ಮಾಡಿದರು, ಅದರಲ್ಲೂ ಸಹ ಯಶಸ್ಸನ್ನು ಕಂಡರು.
ಹಾಂ ಹಾಂ
ವಿಶೇಷವಾಗಿ ಅವರು ಬಟ್ಟೆ ವಿನಾಯಕನ ಭಕ್ತರು.
ಹಾಂ
ಮತ್ತು ಇಲ್ಲಿ ನಮ್ಮಲ್ಲಿ ನಾವು ಕಟ್ಟಡವನ್ನು ರಚನೆ ಮಾಡೋ ಮುಂಚೆ ಬಂದು ನಮಗೆ ಒಂದು 2-3 ರೂಮ್ ಬೇಕಂತ ಹೇಳಿದರು.
ಹಾಂ ಹಾಂ ಹಾಂ
ನಾವು ಭಾಳ ಸಂತೋಷ ಒಪ್ಪಿಕೊಂಡು ಅವ್ರಿಗೆ ಯಾವ ಸ್ಥಳ ಬೇಕು ಆ ಸ್ಥಳವನ್ನು ನಾವು ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಿ.
ವಿಶೇಷವಾಗಿ ಅವರ ಶೋರೂಮು ನಮ್ಮ ಬಿಲ್ಡಿಂಗಿಗೆ ಒಂದು ಕಳೆ ತಂದಿದೆ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೇನೆ.
ಹಾಂ ಹೌದು, ಖಂಡಿತ, ಹೌದು ಹೌದು.
ಅವರ ಒಂದು ಉದ್ಯಮ ಯಶಸ್ಸಾಗಲಿ, ಹಾಗೆ ಅವರಿಗೆ ಶ್ರೀ ಬಟ್ಟೆ ವಿನಾಯಕ ದೇವರು ಅನುಗ್ರಹ ಮಾಡಲಿ, ಎಲ್ಲರ ಒಂದು ನಾನು ಹೇಳೋದಂದರೆ, ನಮ್ಮ ಸ್ಥಳೀಯಲ್ಲಿ ಏನು ಐಟಮ್ ಬೇಕು, ಎಲೆಕ್ಟ್ರಾನಿಕ್ ಐಟಮ್ ಬೇಕು, ಅಲ್ಲೇ ತಗೊಂಡು ಕೊಟ್ಟಾಗ ಸರ್ವಿಸ್ ಅವ್ರು ಒಳ್ಳೆ ಚೆನ್ನಾಗಿ ಕೊಡ್ತಾರೆ.
ಹಾಂ ಹಾಂ, ಹೌದು ಹೌದು
ನಾವು ಉಡುಪಿಗೆ ಹೋಗಿ ಏನು ಐಟಮ್ ತರ್ತೇವೆ, ಅಲ್ಲಿ ಹಾಳಾದಾಗ ಸರ್ವಿಸ್ ಕೊಡಲಿಕ್ಕೆ ಬರುವಾಗ 3 ದಿವಸ ಆಗ್ತದೆ. ಆದರೆ ಇಲ್ಲಿ ಹತ್ತಿರ ಕೊಟ್ಟರೆ ಅದೇ ರೇಟಿನಲ್ಲಿ ಸಿಗ್ತದೆ.
ಹೌದು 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 ಹೌದು, ಸರ್ವಿಸ್ ಮುಖ್ಯ.
ಅದೇ ಹಾಗೆ ಸರ್ವಿಸನ್ನು ಸಹ ಚೆನ್ನಾಗಿ ಕೊಡ್ತಾರೆ. ಸರ್ವಿಸ್ ಮುಖ್ಯ.
ಹೌದು
ನಮ್ಗೆ ಯಾವುದೇ ಒಂದು ಐಟಮ್ ತಗೊಂಡು ಸರ್ವಿಸ್ ಮುಖ್ಯ. ಎಲೆಕ್ಟ್ರಾನಿಕ್ ಎಲ್ಲ ತುಂಬ ಸರ್ವಿಸ್ ಮುಖ್ಯ.
ಹೌದು ಹೌದು ಹೌದು.
ಅದರಿಂದ ರಾಘವೇಂದ್ರ ಅವರು ಭಾಳ ಶ್ರಮಜೀವಿ.
ಹಾಂ
ಈ ಒಂದು ಅವರ ಮತ್ತು ಅವರ ತಮ್ಮ ಅವರ ಸೇರಿ ಇಲ್ಲಿ ರಂಜಿತ್ ಸೇರಿ ಈ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ.
ಹಾಂ, ರಂಜಿತ್. ಸಂಜಯ್. ಹಾಂ
ನಮ್ಮದೊಂದು ಆಸೆ ಏನಂತೆ, ಈ ಬಿಲ್ಡಿಂಗ್ನಲ್ಲಿ ಉದ್ಯಮ ಮಾಡಿದವರಿಗೆಲ್ಲ ಚೆನ್ನಾಗಿ ಅವ್ರು ಚೆನ್ನಾಗಾಗಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾಂ, ಒಳ್ಳೆಯದಾಗಲಿ. ಹೌದು ಸರ್.
ಆದರೆ ನಮಗೆ ಯಾವ ಒಂದು ವ್ಯಾಮೋಹ ಇಲ್ಲ.
ಹಾಂ,
ಅವರು ಚೆನ್ನಾಗಾದರೆ ನಮಗೆ ಅದರಲ್ಲಿ ಬಾಡಿಗೆ ಇನ್ನೊಂದು ಮತ್ತೊಂದು ಸಿಗ್ತದೆ.
ಹೌದೌದು
ಹಾಗೆ ಅವರು ಅವರ ಉದ್ಯಮ ಯಶಸ್ಸಾಗಲಿ.
ಹೌದು.
ಶ್ರೀ ಬಟ್ಟೆವಿನಾಯಕ ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಅವರು ಇನ್ನೂ ದೊಡ್ಡ ಒಂದು ಉನ್ನತ ಮಟ್ಟಕ್ಕೆ ಬೆಳೆಯುವಂತಾಗಲಿ ಅಂತ ಶುಭ ಹಾರೈಸ್ತೇನೆ.
ಹಾಂ, ಆಗಲಿ sir, thank you sir, thank you sir.
ನಮಸ್ಕಾರ.
Raghavendra Poojary ಅವರು ಈಗಾಗಲೇ ಉತ್ತಮವಾದ ಗ್ರಾಹಕರನ್ನು ಹೊಂದಿದ್ದಾರೆ ಅಂದರೆ ಅವರ ಸೇವೆ ಕೂಡ ಹಾಗೆ ಮಾಡ್ತಾರೆ.
ಹಾಂ ಹಾಂ, ಹೌದು. ಹಾಂ
ಆದ್ದರಿಂದ ಅವರಿಗೆ ಗ್ರಾಹಕರ ಸಂಖ್ಯೆ ಕೂಡ ಉತ್ತಮವಾಗಿದೆ.
ಹಾಂ ಹಾಂ
ಅದೇ ರೀತಿಯಲ್ಲಿ ಇವತ್ತು ತಮ್ಮ ಮೂರನೇ ಶಾಖೆಯನ್ನು ನಮ್ಮ ಬಟ್ಟೆ ವಿನಾಯಕ ಟವರ್ನಲ್ಲಿ ಸಂಕಷ್ಟಿಯ ದಿನವನ್ನು ಪ್ರಾರಂಭಿಸಿದ್ದಾರೆ.
ಹಾಂ ಹಾಂ, ಹೌದು, ಒಳ್ಳೆಯ ದಿನ. ಹೌದು ಹೌದು
ಒಳ್ಳೆಯ ದಿನವನ್ನು ಪ್ರಾರಂಭಿಸಿದ್ದಾರೆ.
ಹೌದು ಸರ್.
ಅವರಿಗೆ ಭಗವಂತನು ಹರಸಬೇಕು.
ಹಾಂ, ಹೌದು,
ಅದೇ ರೀತಿ ಗ್ರಾಹಕರು ಕೂಡ ಎಲ್ಲ ಸಹಕರಿಸಿ ಅವರು ಇನ್ನೂ ಉತ್ತುಂಗಕ್ಕೇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಖಂಡಿತ ಸರ್, ಖಂಡಿತ. ಹಾಂ, thank you.